ಕೂಡ ಇಲ್ಲಿ ಸೇರಿದ್ದೇವೆ. ಈ ಭಾಗದಲ್ಲಿ ಇವತ್ತು ಶ್ರೀರಾಮ ನವಮಿ ಕೂಡ ಮಾಡ್ತಾ ಇದ್ದಾರೆ. ಭಗವಂತನ ಆಶೀರ್ವಾದದಿಂದ ಇವತ್ತು ಈ ಭಾಗದಲ್ಲಿ ನಾವು ಕಾರ್ಯಕ್ರಮವನ್ನ, ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಇವತ್ತೇನು ಇಲ್ಲಿ ನೀವೆಲ್ಲ ಸೇರಿದ್ದೀರಿ, ಹಿಂದೆ ಕೂಡ ನನಗೆ ಆಶೀರ್ವಾದ ಮಾಡಿದಿರಿ. ನಾನು ಕೂಡ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇನೆ.
ಸರ್ ಮೊಬೈಲ್ ಐತಿ ಸರ್.
ಆದ್ರೆ ಈ ಭಾಗದಿಂದ ನಮಗೆ ಹೆಚ್ಚಿನ ಬೆಂಬಲ ಸಿಗ್ತಾ ಇಲ್ಲ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಬೆಂಗಳೂರಿನ ಅಭಿವೃದ್ಧಿಗೆ ಇವತ್ತು ತಾವೆಲ್ಲ ಸಹಕಾರ ನೀಡಬೇಕು. ಇವತ್ತು ಸಾಕಷ್ಟಿದೆ, ಕೆಲವರಿಗೆ ನೀರು ಸಿಗ್ತಾ ಇದೆ, ಕೆಲವರಿಗೆ ಇಲ್ಲ. ನಿನ್ನೆ ತಾನೇ ಪ್ರಧಾನಮಂತ್ರಿಗಳು ಬಂದು ಟ್ಯಾಂಕರ್ ಮಾಫಿಯಾ ಬಗ್ಗೆ ಮಾತನಾಡ್ತಾರೆ. ಬಹುಶಃ ನನಗೆ ಆಶ್ಚರ್ಯ ಆಗ್ತದೆ ಪ್ರಧಾನಮಂತ್ರಿಗಳ ಹೇಳಿಕೆ. ಅವರು ನಮ್ಮ ಬೆಂಗಳೂರನ್ನ ಬೇರೆ ರೀತಿ ಒಂದೊಂದು ಸಾರಿ ಬಂದಾಗ್ಲೂ ಒಂದೊಂದು ಬ್ರ್ಯಾಂಡ್ ಮಾಡ್ಬಿಟ್ಟು ಹೋಗ್ತಾರೆ. ಒಂದೊಂದು ಸಾರಿ ಒಂದೊಂದು ರೀತಿಯ ಬ್ರ್ಯಾಂಡ್ ಅನ್ನ ಮಾಡಿ, ಮೊದಲು ಯಾವಾಗ ಒಂದ್ಸಾರಿ ಬಂದಿದ್ರು, ಗಾರ್ಬೇಜ್ ಸಿಟಿ ಅಂತ ಹೇಳಿ ಬ್ರ್ಯಾಂಡ್ ಮಾಡೋಗಿದ್ರು. ಇನ್ನೊಂದ್ಸಾರಿ ಯಾವಾಗ ಬಂದಿದ್ರು, ಟ್ರಾಫಿಕ್ ಸಮಸ್ಯೆ ಅಂತ ಹೇಳ್ಬಿಟ್ಟು.